ನಾನು ಚಂದ್ರಶೇಖರ್ ಏತಡ್ಕ. ನಮಸ್ಕಾರ.
ನಮಸ್ಕಾರ.
ಬನಾರಿ ಶ್ರೀ ಗೋಪಾಲಕೃಷ್ಣ ಯಕ್ಷಗಾನ ಸಂಘ ದೇಲಂಪಾಡಿ ಇದೀಗ 81ನೆಯ ವಾರ್ಷಿಕ ಉತ್ಸವಕ್ಕೆ ಸಿದ್ಧತೆಯಲ್ಲಿದೆ. ಈ ಸಂದರ್ಭದಲ್ಲಿ ಈ ಸಂಸ್ಥೆಯನ್ನು ಮುನ್ನಡೆಸಿದ ವನಮಾಲ ಕೇಶವ ಭಟ್ ಅವರು ಓರ್ವ ಸವ್ಯಸಾಚಿ ಅಂತ ನಾನು ಬಲ್ಲೆ. ಈ ಸಂಸ್ಥೆ ಮತ್ತು ಒಟ್ಟು ಕುಟುಂಬ ಮತ್ತು ಒಟ್ಟು ಪ್ರದೇಶದ ಒಂದು ಬೆಳವಣಿಗೆಯಲ್ಲಿ ಒಂದು ಅದನ್ನು ಒಂದು ಪಥದಲ್ಲಿ ತಕ್ಕೊಂಡು ಹೋದಂಥ ಒಂದು ಒಬ್ಬ ಓರ್ವ ನೇತಾರರವರು. ಅವರ ಕುರಿತು ಈ ದಿವಸ ನಮ್ಮೊಡನೆ ನಿಮ್ಮ ಅನುಭವಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕಾಗಿ ನಾನು ಕೇಳಿಕೊಳ್ತೇನೆ.
ಚಂದ್ರಶೇಖರರೇ, ನನಗೆ ಒಳ್ಳೆಯ ಪ್ರಶ್ನೆ ಮಾತ್ರ ಅಲ್ಲ, ನನಗೆ ಮಾತಾಡುವುದಕ್ಕೆ ತುಂಬ ಪ್ರೀತಿ ಇರುವಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದೀರಿ. 81ನೆಯ ವಾರ್ಷಿಕೋತ್ಸವಕ್ಕೆ ಗೋಪಾಲಕೃಷ್ಣ ಯಕ್ಷಗಾನ ಕಲಾ ಸಂಘಕ್ಕೆ 80 ತುಂಬಿ 81ನೇ ವಾರ್ಷಿಕೋತ್ಸವವನ್ನು ಆಚರಿಸುವುದಕ್ಕೆ ನಾವೀಗ ಸಿದ್ಧರಾಗಿದ್ದೇವೆ. ಇದರ ಸಂಸ್ಥಾಪಕಾಧ್ಯಕ್ಷರು ನನ್ನ ತಂದೆಯವರು. ಆದರೆ ಅವರು ಬಹಳ ಬೇಗ, ಅಂದರೆ ಒಂದು 50 ವರ್ಷ ಪ್ರಾಯ ಆದಾಗ ಬೇರೆ ಬೇರೆ ಕಾರಣಗಳಿಂದಾಗಿ ಆಯುಧವನ್ನು ಕೆಳಗಿಡಬೇಕಾಗಿ ಬಂತು. ಆಗ ನನ್ನ ಅಣ್ಣ ಕೀರಿಕ್ಕಾಡು ವನಮಾಲ ಕೇಶವ ಭಟ್ರು ನನಗಿಂತ 3 ವರ್ಷ ದೊಡ್ಡವರು. ಬಹುಶಃ ಅವರ ಬಗ್ಗೆ ವೈಯಕ್ತಿಕವಾದಂಥ ನೆಲೆಯಲ್ಲಿ ಮಾತಾಡುವುದಾದರೆ ಅತ್ಯಂತ ಹೆಚ್ಚಿನ ಅರ್ಹತೆ ಇರುವುದು ನನಗೆ. ಯಾಕಂದರೆ ಸಣ್ಣ ಮಕ್ಕಳಾಗಿರುವಾಗ ನಾವು ಒಟ್ಟಿಗೆ ಇದ್ದವರು. ನಮ್ಮ ತಂದೆಯವರ ಕೈಯಿಂದ ಅಧಿಕಾರವನ್ನು ಕೈಗೆತ್ತಿಕೊಂಡಾಗ ನಮ್ಮ ಅಣ್ಣ ಅಧ್ಯಾಪಕರ ಹುದ್ದೆಯಲ್ಲಿದ್ದರು. ಅಧ್ಯಾಪಕರ ಹುದ್ದೆ, ಅದೇ ಹುದ್ದೆಯಲ್ಲಿ ಅವರು ಮುಂದುವರಿಸ್ತಿದ್ದರೆ ತುಂಬ ಪ್ರಯೋಜನ, ಆರ್ಥಿಕವಾಗಿ ಅವರಿಗೆ ಬಹಳ ಪ್ರಯೋಜನ ಆಗ್ತಿತ್ತು. ನಮ್ಮ ಕುಟುಂಬಕ್ಕೆ ಎಷ್ಟು ಪ್ರಯೋಜನ ಅಂತ ನಾನು ಹೇಳೋದಿಲ್ಲ. ಆದರೆ ಅದನ್ನು ತ್ಯಜಿಸಿ, ಅದನ್ನು ತ್ಯಾಗ ಮಾಡಿ ನಮ್ಮ ಕುಟುಂಬದ ಶ್ರೇಯಸ್ಸನ್ನು ಲಕ್ಷ್ಯದಲ್ಲಿರಿಸಿಕೊಂಡು ಅವರು ಅದರ ಮೇಲುಸ್ತುವಾರಿಯನ್ನು ವಹಿಸಿಕೊಂಡರು. ಆಗ ಆರ್ಥಿಕವಾಗಿಯೂ ಪ್ರತಿಕೂಲವಾದಂಥ ಸನ್ನಿವೇಶವೇ ಇದ್ದದ್ದು. ಸಾಕಷ್ಟು ಭೂಮಿ ನಮ್ಮ ಸ್ವಾಧೀನದಲ್ಲಿತ್ತು. ಒಂದು 5-10 ಎಕರೆ ಭೂಮಿ ಇತ್ತು, ಅದು ಕಾಡಿನ ಬದಿಯಲ್ಲಿ.
ತುಂಬ ಅನನುಕೂಲಗಳನ್ನು ಎದುರಿಸುತ್ತಾ ಅವರು ಇಡೀ ಕುಟುಂಬದ ಸಂರಕ್ಷಣೆಯ ಹೊಣೆಗಾರಿಕೆಯನ್ನು ಹೊರಬೇಕಾಗಿ ಬಂತು. ಅದನ್ನು ಅವರು ಒಂದು ವ್ರತದಂತೆ ಪಾಲಿಸುತ್ತಾ ಬಂದಿದ್ದಾರೆ. ಅನೇಕರಿಗೆ ಅವರ ರಾಜಕೀಯವಾದ ಅಥವಾ ಸಮಾಜಪರವಾದ ಅವರ ಬ್ಯಾಂಕಿಂಗ್ ಇತ್ಯಾದಿ ಕ್ಷೇತ್ರಗಳಲ್ಲಿ ಅವರು ಮಾಡಿದಂಥ ದುಡಿಮೆಯ ವಿಚಾರವಾಗಿ ಹೆಚ್ಚು ತಿಳಿದಿರ್ಬೋದು. ಆದರೆ ಅವರ ಬಗ್ಗೆ ಅವರ ವೈಯಕ್ತಿಕವಾದಂಥ ಕೆಲವು ನಿಲುವುಗಳ ಬಗ್ಗೆ, ಒಲವುಗಳ ಬಗ್ಗೆ, ಅವರ ಕುಟುಂಬ ಪ್ರೀತಿಯ ಬಗ್ಗೆ ಮತ್ತು ಇನ್ನೂ ಅನೇಕ ಒಳ್ಳೆಯ ಗುಣಗಳ ಬಗ್ಗೆ ನಾನು ಪ್ರತ್ಯಕ್ಷವಾಗಿ ಕಂಡವನು. ಅವರು ಸಾಹಿತ್ಯದ ಕುರಿತಾಗಿ ಹೇಳುವುದಾದರೆ ಅವರು ನಡೆಸುತ್ತಾ ಬಂದದ್ದು ಸಾಹಿತ್ಯ ಪರಿಚಾರಿಕೆಯನ್ನು. ಇದು ಭಾಳ ಮುಖ್ಯವಾದ ವಿಷಯ. ಯಾಕಂದರೆ ಸ್ವತಃ ಒಬ್ಬ ಪೂರ್ಣ ಪ್ರಮಾಣದ ಸಾಹಿತಿಯಾಗಿ ಮೆರೆಯುವ, ಬರೆಯುವ ಎಲ್ಲ ಪ್ರತಿಭೆಯೂ ಅವರಲ್ಲಿತ್ತು, ಎಲ್ಲ ಪ್ರತಿಭೆ ಇತ್ತು. ನಾವು ಚಿಕ್ಕವರಿರುವಾಗ ಅವರು ಭಾಳ ಸಣ್ಣ ಪ್ರಾಯದಲ್ಲಿ, ನಾನು ಸಣ್ಣವನೇ, ನಾವು ರಾಷ್ಟ್ರಬಂಧು ಪತ್ರಿಕೆಗೆ ಒಂದು ಕಾರ್ಡಿನ ಬರಹಗಳು ಅಂತ ಇತ್ತು. ಕಾರ್ಡಿನ ಬರಹಗಳು, ಒಂದು ಕಾರ್ಡಿನಲ್ಲಿ ಎಷ್ಟು ನಿಮಗೆ ಬರೆಯುವುದಕ್ಕೆ ಸಾಧ್ಯ ಉಂಟೋ ಅಷ್ಟು ಮಾತ್ರ ಬರೀಬೇಕು ಅಂತ ಸಂಪಾದಕರ ನಿಯಮ. ನಮ್ಮ ಅಣ್ಣ ಅವರ ಅಕ್ಷರವು ಬಹಳ ಚಂದ, ಅದನ್ನು ಎಷ್ಟು ಸಣ್ಣಕ್ಕೆ ಬರೀತಿದ್ರು ಅಂದರೆ ಸಾಧಾರಣ ಒಂದು ಸಾಮಾನ್ಯವಾದ ದೊಡ್ಡ ಲೇಖನದಷ್ಟು ವಿಷಯಗಳನ್ನು ಆ ಒಂದು ಕಾರ್ಡಿನಲ್ಲಿ ಅವರು ತುಂಬಿಸ್ತಿದ್ದರು. ಅದನ್ನು ನಾನು ಕೂಡ ಅವರು ಮಾಡಿದ ಹಾಗೆ ಮಾಡಬೇಕು ನಾನು.
ಹೌದು,
ಅದು ನನಗೆ ಒಂದು ರೀತಿಯ ಪ್ರಚೋದನೆ, ಅಂದರೆ ಕೌಟುಂಬಿಕವಾಗಿ ಹೌದು, ಅವರು ಮಾಡಿದ ಹಾಗೆ ಆವಾಗ ನಾನು ಕೂಡ ಬರೀಲಿಕ್ಕೆ ಪ್ರಾರಂಭ ಮಾಡಿದೆ.
ತಮ್ಮ ಅಲ್ವಾ, ಸಹೋದರ ಅಲ್ವಾ?
ಇನ್ನೊಂದು ಮಾತಿನಲ್ಲಿ ಹೇಳುವುದಾದರೆ, ನನಗೆ ತಂದೆಯವರಿಂದ ಪ್ರೇರೇಪಣೆ ಎಲ್ಲ ಹೌದು, ಅಲ್ಲ ಅಂತ ನಾನು ಹೇಳೋದಿಲ್ಲ. ನಿಜವಾಗಿಯೂ ಹೌದು, ತಂದೆಯವರದ್ದು ತಾಯಿಯವರದ್ದು ಆನುವಂಶಿಕವಾಗಿ ಅನೇಕ ಸದ್ಗುಣಗಳು ನಮಗೆ ಬಂದಿವೆ. ಆದರೆ ನನ್ನ ಬರಹಗಳ ಹಿಂದೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವಿಕೆಗೆ ಮುಖ್ಯವಾಗಿ ಕಾರಣ ಆದದ್ದು ನಮ್ಮ ಅಣ್ಣ. ಅವರು ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ಸಭೆಗಳಿಗೆ ನನ್ನ ನಾನು ಭಾಗವಹಿಸುವಂತೆ ಅವರು ಪ್ರಚೋದನೆಯನ್ನು ಕೊಡ್ತಿದ್ದರು. ಅವರು ಅದು ಮಾತ್ರ ಅಲ್ಲ, ನಾನು ಬರೆದಂತಹ ಕವನಗಳನ್ನು, ನಾನು ಬರೆದಂತಹ ಲೇಖನಗಳನ್ನು ಇವೆಲ್ಲವನ್ನು ಅವರಾಗಿಯೇ ಪತ್ರಿಕೆಗಳಿಗೆ ಕಳಿಸಿ ಪ್ರಕಟವಾಗುವ ಒಂದು ಅವಕಾಶವನ್ನು ಪಡೀತಾ ಇದ್ದರು. ಅವರ ಸಾಹಿತ್ಯ ಪರಿಚಾರಿಕೆಯ ಬಗ್ಗೆ ನಾನು ಒಂದು ಮಾತು ಹೇಳಬೇಕು. ಪುಸ್ತಕ ಪ್ರೀತಿ ಅಂತ ನೀವು ಕರಿಬೋದು. ಎಷ್ಟೋ ಕೃತಿಗಳನ್ನು ಸ್ವತಃ ತಾನೇ ಪರ್ಚೇಸ್ ಮಾಡಿ, ಏನೋ ಕ್ರಯ ಕೊಟ್ಟು ಖರೀದಿಸಿ ಊರಿನವರಿಗೆ ಹಂಚುತ್ತಿದ್ದರು.
ಹೌದು.
ಎಷ್ಟೋ ಪತ್ರಿಕೆಗಳಿಗೆ ನಿಮ್ಮ ಹೆಸರಿನಲ್ಲಿ ಅಥವಾ ಇನ್ನೊಬ್ಬರ ಹೆಸರಿನಲ್ಲಿ ಚಂದಾದಾರರಾಗ್ತಿದ್ದರು. ಅವರು ನನ್ನಲ್ಲಿ ಹೇಳುವುದಿತ್ತು, ನಾವು ಎಲ್ಲ ಮಾಡ್ತೇವೆ, ಆದರೆ ಇಂಥ ಸಾಹಿತ್ಯದ ಕೆಲಸಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡದಿದ್ದರೆ ಸಾಹಿತ್ಯ ಬದುಕುವುದು ಹೇಗೆ,
ಹ್ಞೂ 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 ಹ್ಞೂ
ಸಾಹಿತಿಗಳು ಬದುಕುವುದು ಹೇಗೆ ಎನ್ನುವುದು ಒಂದು ಪ್ರಶ್ನೆ.
ಹ್ಞೂ
ಇದು ಒಂದು ಮುಖ. ಆಮೇಲೆ ಬಹಳ ಮುಖ್ಯವಾದದ್ದು, ಅವರು ಮೇಲ್ನೋಟಕ್ಕೆ ರಾಜಕೀಯದಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದರು. ಒಂದು ರಾಜಕೀಯ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧವಾದಂತಹ ಅವರ ವ್ಯಕ್ತಿತ್ವದಲ್ಲಿ ಆ ಒಂದು ಗುಣವೋ ಸ್ವಭಾವವೋ ಇತ್ತು, ಅದು ವಾಸ್ತವ. ಅವರು ಮತ್ತು ನಮ್ಮ ಊಜಂಪಾಡಿ ನಾರಾಯಣ ನಾಯಕರು ಅವರು ಒಂದೇ ಪಕ್ಷದಲ್ಲಿರುವ ಅಥವಾ ಒಂದೇ ಪಕ್ಷಿಯಲ್ಲಿರುವ ಎರಡು ಪಕ್ಷಗಳ ಹಾಗೆ, ರೆಕ್ಕೆಗಳ ಹಾಗೆ ಅಂತ ಹೇಳೋದು ನಾನು. ಅವರು ಎಲ್ಲ ಸಾಮಾಜಿಕವಾದ ಅವರ ಉದ್ದೇಶ ಇದ್ದದ್ದು ಗಮನಿಸಿ, ಈ ರಾಜಕೀಯದ ತೊಡಗಿಸುವಿಕೆ ಆದರೂ ಕೂಡ ಅವರ ಉದ್ದೇಶ ಇದ್ದದ್ದು ಗ್ರಾಮೀಣಾಭಿವೃದ್ಧಿ.
ಅದಕ್ಕೊಂದು ನೆಪ ರಾಜಕಾರಣ, ಅದಕ್ಕೊಂದು ನೆಪವಾಗಿ ರಾಜಕಾರಣ.
ಬಹಳ ಹೇಗೆ ಹೌದು, ಅಂದರೆ ಅದಕ್ಕೆ ಪೂರಕವಾಗಿ, ಅದರಿಂದ ನಾವು ಪ್ರಯೋಜನವನ್ನು ಪಡೆಯುವುದಾದರೆ ಅದು ಗ್ರಾಮಕ್ಕೆ ಹೋಗಬೇಕು.
ಪೂರಕವಾಗಿ.
ಆದ ಕಾರಣವೇ ಅವರು ಅಲ್ಲಿ ಬ್ಯಾಂಕ್ ಸ್ಥಾಪನೆ ಮಾಡುವುದಕ್ಕೆ ಸಾಧ್ಯ ಆಯಿತು. ರಬ್ಬರ್ ಟ್ಯಾಪಿಂಗಿನವರಿಗೆ ಬೇರೆ ಬೇರೆ ಎಲ್ಲ ಹೆಸರು ನನಗೆ ಬರುವುದಿಲ್ಲ.
ರಬ್ಬರ್ ಸಂಘ, ರಬ್ಬರ್ ಸಂಘ.
ಹೌದು, ಪ್ರತಿಯೊಂದು ಕೃಷಿಯ ವಿಚಾರದಲ್ಲಿ ಸರ್ವತೋಮುಖವಾದಂತಹ ಸಮೃದ್ಧಿಯನ್ನು ಸಾಧಿಸುವುದಕ್ಕೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ನಮ್ಮ ಅಣ್ಣ ಮಾಡಿದರು. ಅದರೊಂದಿಗೆ ನಮ್ಮ ಕಲಾ ಸಂಘದ ಪೋಷಣೆಯನ್ನು ಮಾಡಿದರು. ಒಟ್ಟಿನಿಂದ ನಾನು ಹೇಳುವುದಾದರೆ, ಸಮಾಜಕ್ಕೆ ಬಹಳಷ್ಟನ್ನು ಕೊಟ್ಟು, ಸಮಾಜಕ್ಕೆ, ಕುಟುಂಬಕ್ಕೆ, ಯಾರೆಲ್ಲ ಅವರ ನಿಕಟ ಸಂಪರ್ಕಕ್ಕೆ ಬಂದಿದ್ದ ಹರಿಜನ ಕೇರಿಗೆ ಅವರು ಅಲ್ಲಿ ಒಂದು ಅಸ್ತಿತ್ವ ಬರುವುದಕ್ಕೆ ಮುಖ್ಯ ಕಾರಣವೇ ನನ್ನ ಅಣ್ಣ. ಯಾರೂ ಮಾಡಲಿಲ್ಲ, ನನ್ನ ತಂದೆಯವರು ಮಾಡಿದ್ದರು. ಅವರಿಗೂ ಹಾಗೆ ಅಸ್ಪೃಶ್ಯತೆಯನ್ನು ಅವರು ವಿರೋಧಿಸ್ತಿದ್ದರು. ನಮ್ಮ ಮನೆಯಲ್ಲಿ ಬಂದ ಹರಿಜನ ಅಂತ ನಾವು ಹೇಳೋದು, ಅವರನ್ನು ಕೂಡ ಬನ್ನಿ ಅಂತ ಕರೀತಿದ್ದರು. ಅದೇ ಸ್ವಭಾವ ನಮ್ಮ ಅಣ್ಣನದ್ದು ಕೂಡ. ಅವರು ಅಲ್ಲಿ ಹರಿಜನ ಕೇರಿಯಲ್ಲಿಯೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಇಡೀ ಆ ಒಂದು ಗ್ರಾಮಕ್ಕೆ ಸಂಬಂಧಿಸಿದಂತಹ ಅಭಿವೃದ್ಧಿಯ ಕೆಲಸ, ಅದರಲ್ಲಿ ರಾಜಕೀಯ ಇಲ್ಲ. ಈಗ ಎಲ್ಲರೂ ಹೇಳ್ತಾರಲ್ಲ, ಅಭಿವೃದ್ಧಿಯ ಕೆಲಸದಲ್ಲಿ ರಾಜಕೀಯ ಇಲ್ಲ, ಅವರು ಮಾಡೋದು ರಾಜಕೀಯವೇ. ಆದರೆ ನನ್ನ ಅಣ್ಣ ಹಾಗೆ ಮಾಡಲಿಲ್ಲ. ಅವರು ಎಲ್ಲ ಅಭಿವೃದ್ಧಿಗಾಗಿಯೇ ದುಡಿದರು. ಕುಟುಂಬದ ಅಭಿವೃದ್ಧಿಯೂ ಹೌದು, ಕಲೆ ಸಂಸ್ಕೃತಿಯ ಅಭಿವೃದ್ಧಿಯೂ ಹೌದು, ಸಾಮಾಜಿಕವಾದಂಥ ಜನಜೀವನದ ಸಮೃದ್ಧಿಯೂ ಹೌದು. ಇದೆಲ್ಲವನ್ನೂ ಲಕ್ಷ್ಯವಾಗಿರಿಸಿಕೊಂಡು ತನ್ನನ್ನು ಹಿಂದೆ, ತಾನು ಹಿಂದೆ ನಿಂತು ನೋಡಿ, ಹಿಮ್ಮೇಳ ಅಂತ ಉಂಟಲ್ಲ, ಅವರು ಭಾಗವತಿಕೆ ಮಾಡ್ತಿದ್ದರು ನನ್ನ ಅಣ್ಣ.
ಹೌದು. ಈಗ ಭಾಗವತಿಕೆಯನ್ನೇ ಮುಂದುವರಿಸಿದ್ರು ಬಹುದೊಡ್ಡ ಕಲಾವಿದರಾಗ್ಬೋದಿತ್ತು ಅವರಿಗೆ.
ಆಗ್ತಿತ್ತು ಖಂಡಿತ. ಅವರು ಹಾಡ್ತಿದ್ದರು, ಚೆನ್ನಾಗಿ ಹಾಡ್ತಿದ್ರು. ಈಗ ನನ್ನ ತಮ್ಮ ವಿಶ್ವವಿನೋದ ಬನಾರಿ ಒಳ್ಳೆ ಭಾಗವತಿಕೆ ಮಾಡ್ತಾರಲ್ಲ, ಅದಕ್ಕೂ ಕೂಡ ಪ್ರೇರೇಪಣೆ ನನ್ನ ಅಣ್ಣನದ್ದೇ. ಎಷ್ಟು ಈ ರೀತಿ ಒಂದು ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಅಂತರ್ಗತವಾಗಿರುವಂಥ ಅನೇಕ ಮುಖಗಳು ಏಕಮುಖವಾಗಿ ಸಂಚರಿಸಿದಂಥ ಒಂದು ವ್ಯಕ್ತಿತ್ವ ನಮ್ಮಣ್ಣನದ್ದು.
ಅಂದರೆ ಬಹುಮುಖ ಪ್ರತಿಭೆ, ಬಹುಮುಖವಾದಂತಹ ಜವಾಬ್ದಾರಿಯನ್ನು ಹೊತ್ತಂಥ ಏಕೈಕ ವ್ಯಕ್ತಿ ಆಗಿರ್ಬೋದು ಬಹುಶಃ.
ಹಾಂ, ಏನು ಸಂದೇಹ ಇಲ್ಲ, ಸಂದೇಹ ಇಲ್ಲ. ಮತ್ತು ಸ್ವಾರ್ಥ ಅವರ ಬಳಿಯಲ್ಲಿ ಇರಲಿಲ್ಲ. ಸ್ವಾರ್ಥ ಎನ್ನುವುದು ಅವರ ಸಮೀಪಕ್ಕೂ ಬರಲಿಲ್ಲ. ಎಷ್ಟೋ ಸಲ ಅವರ ಮಕ್ಕಳೇ ಹೇಳುವುದಿತ್ತು, ಅಪ್ಪನಿಗೆ ತಮ್ಮಂದಿರದ್ದ ಕಾಳಜಿ ಹೆಚ್ಚು ಅಂತ. ಆ ಆಕ್ಷೇಪವನ್ನು ಎದುರಿಸಿಯೂ ಅವರು ಕುಟುಂಬದ ಸರ್ವತೋಮುಖವಾದಂತಹ ಒಂದು ಹಿತವನ್ನು ಪರಿಗಣಿಸಿ ದುಡಿದಿದ್ದಾರೆ. ಅದು ಬಹುಶಃ ಎಲ್ಲ ಜನರಿಗೂ ಗೊತ್ತಿರುವಂಥ ಒಂದು ಸತ್ಯ. ಅವರನ್ನು ನಾನು ಆಗಾಗ ನೆನಪಿಸಿಕೊಳ್ಳುವುದು ಯಾಕಂದರೆ, ವೈಯಕ್ತಿಕವಾಗಿ ನನ್ನ ಬದುಕಿಗೆ ಒಂದು ದೊಡ್ಡ ಭದ್ರತೆಯನ್ನು, ಒಂದು ದೊಡ್ಡ ಆಧಾರವನ್ನು ಕೊಟ್ಟವರು ಅವರು. ಅಷ್ಟೇ ಹೇಳ್ತೇನೆ, ಅದಕ್ಕಿಂತ ಹೆಚ್ಚು ನಾನು ಈಗ ಹೇಳಬಾರದು. ಅಷ್ಟು ಪ್ರೀತಿ, ಅಷ್ಟು ಒಂದು ಒಲವಿನಿಂದ ಅವರು ನನ್ನನ್ನು ನೋಡಿದ್ದಾರೆ. ಹೌದು, ನಾನು ಕೂಡ ಅವರೊಂದಿಗೆ ಪೂರ್ಣ ಸಹಕಾರದಲ್ಲಿದ್ದೆ. ಅಣ್ಣ ಹೇಳಿದ ಯಾವ ಮಾತನ್ನು ನಾನು ಉಲ್ಲಂಘಿಸಲಿಲ್ಲ. ಯಾವ ಮಾತನ್ನು, ಅದು ಯಾವುದೇ ಇರ್ಬೋದು, ಅದನ್ನು ಉಲ್ಲಂಘಿಸಲಿಲ್ಲ.
ಹಾಗಾಗಿ ನಾವು ಈ ಹೊತ್ತು ಕೌಟುಂಬಿಕವಾಗಿ ದೇವರ ದಯೆಯಿಂದ, ಗೋಪಾಲಕೃಷ್ಣನ ಅನುಗ್ರಹದಿಂದ, ನೀವು ನನ್ನ ಹತ್ರ ಒಂದು ಮಾಡಿಸಿದ್ರಲ್ಲ, ಮುನಿಪುರದ ಗೋಪಾಲಕೃಷ್ಣನ ಘನಕೃಪಾ ಪೀಯೂಷದಿಂದ ಅದನ್ನು ಆ ಒಂದು ಉಣ್ಣುವಂಥ ಸೌಭಾಗ್ಯ ನಮಗೆ ಬಂದಿತ್ತು. ಇವತ್ತಂದರೆ ನನ್ನ ಅಣ್ಣ ತೀರಿ ಹೋಗುವಲ್ಲಿವರೆಗೆ, ಅದರ ನಂತರವೂ ಅದು ನಡೆಯುತ್ತಾ ಉಂಟು. ಇಲ್ಲಿಂದ ಕಾಣಿಕೆ ಮುನಿಪುರಕ್ಕೆ ಹೋಗ್ತದೆ. ನಮ್ಮ ಕಲಾಮಂದಿರದಲ್ಲಿ ಸಂಗ್ರಹವಾಗುವ ಕಾಣಿಕೆಯಲ್ಲಿ ಒಂದು ಅಂಶ ನಾವು ಮುನಿಪುರ ದೇವಸ್ಥಾನಕ್ಕೆ ಇವತ್ತೂ ಕೊಂಡು ಹೋಗ್ತೇವೆ. ಆ ಒಂದು ಸಂಪ್ರದಾಯವನ್ನು ನಾವು ಇಟ್ಟುಕೊಂಡಿದ್ದೇವೆ. ಆ ಗೋಪಾಲಕೃಷ್ಣನ ಸಾನ್ನಿಧ್ಯ ಅಲ್ಲಿ ಇದೆ. ನನ್ನ ತಮ್ಮ ಮನಮೋಹನಿಗೆ ಸಿಕ್ಕಿದಂತಹ ಆ ಒಂದು
ಸಾಲಿಗ್ರಾಮ, ಲಿಂಗ ಸಾಲಿಗ್ರಾಮ ಅಂತ ಹೇಳ್ಬೋದು.
ಸಾಲಿಗ್ರಾಮ ಅದು ಇದೆ. ಹೀಗೆ ಎಲ್ಲವೂ ಒಂದಾಗಿ ನಾವು ದೇವರ ದಯೆಯಿಂದ ಚೆನ್ನಾಗಿದ್ದೇವೆ, ಸಂತೋಷದಿಂದ ಇದ್ದೇವೆ.
ಧನ್ಯವಾದಗಳು. ನೀವು ನಿಮ್ಮ ಅಣ್ಣನ ಮೇಲಿನ ಒಂದು ಪ್ರೀತಿಯಿಂದ ಪ್ರತಿ ವರ್ಷ ಅವರ ಸಂಸ್ಮರಣೆಯನ್ನು ಇತ್ತೀಚೆಗೆ ಅಳವಡಿಸಿಕೊಂಡಿದ್ದೀರಿ.
ನಮಸ್ಕಾರ.
ಅವರು ತೀರಿ ಹೋದ ಮೇಲೆ ವನಮಾಲ ಕೇಶವ ಭಟ್ರ ಸಂಸ್ಮರಣೆ ಮಾಡ್ತಾ ಇದ್ದೀರಿ.
ಹೌದು ಹೌದು ಹೌದು.
ಸೊ ಇದು ನಿಮ್ಮ ಸಾಹೋದರ್ಯ ಪ್ರೀತಿಯ ಒಂದು ದ್ಯೋತಕವಾಗಿದೆ.
ಅದೇ ನಾನು ಮರೆತ ಅಂಶ ನಾನು ಹೇಳಬೇಕಿತ್ತದು.
ಧನ್ಯವಾದಗಳು.
ಅವರ ಸಂಸ್ಮರಣೆಯನ್ನು ಕೂಡ ಪ್ರತಿ ವರ್ಷ ಈಗ ನಾವು ಮಾಡುತ್ತಾ ಇದ್ದೇವೆ. ತಂದೆಯವರ ಸಂಸ್ಮರಣೆಯನ್ನು ನಾವು ಮಾಡ್ತೇವೆ. ಈಗ ಹೊಸದಾಗಿ ಅಣ್ಣನ ಸಂಸ್ಮರಣೆಯನ್ನು ಮಾಡಿ ಅವರ ಎಲ್ಲ ಗುಣಗಳನ್ನು ಕ್ರೋಢೀಕರಿಸಿ ಒಬ್ಬರನ್ನು ಗುರುತಿಸಿ ಗೌರವಿಸ್ತಾ ಇದ್ದೇವೆ ಅವರ ಹೆಸರಿನಿಂದ. ಕೀರಿಕ್ಕಾಡು ವನಮಾಲ ಕೇಶವ ಭಟ್ರ ಹೆಸರಿನಿಂದ ಕೀವಾ ಕೇಶವ ಸಾಧನಾ ಪ್ರಶಸ್ತಿ ಅಂತ ನಾವು ಕೊಡ್ತಾ ಇದ್ದೇವೆ.
ಧನ್ಯವಾದಗಳು. ಒಂದು ಸಂಸ್ಥೆ 81ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತದೆ ಅಂದರೆ ಅದು ಸಣ್ಣ ಮಾತಲ್ಲ. ಅದು ಈ ನಾಡಿನ ಒಂದು ಸೌಭಾಗ್ಯ. ಒಂದು ನಾಡಿಗೆ ಮಾದರಿಯಾದಂಥ ಒಂದು ಸಂಸ್ಥೆಯ ಬೆಳವಣಿಗೆಯಲ್ಲಿ ನಿಮ್ಮ ತಂದೆಯವರು, ನಿಮ್ಮ ಅಣ್ಣ, ನೀವೆಲ್ಲ ಸಹೋದರರು ಜೊತೆಗೂಡಿ ಅದನ್ನು ನಿರ್ವಹಿಸುವುದು ಈ ನಾಡಿನ ಭಾಗ್ಯ ಅಂತ ನಾವೆಲ್ಲ ಗ್ರಹಿಸ್ತೇವೆ. ಧನ್ಯವಾದಗಳು.
ನಮಸ್ಕಾರ.